ನಮಸ್ತೆ ಎಲ್ಲರಿಗೂ. ನಾನಿವತ್ತೊಂದು ಚೈನ್ ಲಿಂಕ್ ಅಂತಲೇ ಹೇಳ್ಬೋದು. ಅದೊಂದು ಇತ್ತೀಚೆಗೆ ಅದಲ್ಲ, ಅದು ಸುಮಾರು ವರ್ಷದಿಂದನೇ ಇದೆ. ಸಾಧಾರಣ ಒಂದು 20-25 ವರ್ಷದ ಹಿಂದೆ ನಮ್ಗೆ ಅದರದ್ದು ಅನುಭವ ಆಗಿತ್ತು. ಏನಪ್ಪ ಅಂತಂದರೆ, ಬಂದು ಇಲ್ಲಿ ಏನು ಕೆಲಸ ಇಲ್ಲ, ಜಸ್ಟ್ ನೀವೊಂದು ಎರಡು ಜನ ನ ಮೆಂಬರ್ ಮಾಡಬೇಕು ಅಂತ ಅಂತಾರೆ. ಅಂದರೆ ಅವರು ಏನು ಪ್ರಾಡಕ್ಟ್ ಅಥವಾ ಯಾವುದು ನಾವೀಗ ಇನ್ವೆಸ್ಟ್ ಮಾಡಬೇಕಾ, ಆ ಅಮೌಂಟನ್ನ ನಾವು ಕಟ್ಟಿ ನಾವು ಇಬ್ಬರೂ ಮಾಡಿದರೆ, ಅವರು ಅಮೌಂಟ್ ಕಟ್ಟಿದಾಗ ನಾವು ಸೀನಿಯರ್ ಪ್ಲೇಸಿಗೆ ಬರ್ತೀವಿ, ಮತ್ತು ನಮಗೆ ಅದರಿಂದ ಕಮಿಷನ್ ಬರ್ತದೆ. ಮತ್ತೆ ಪುನಃ ಆ ಇಬ್ಬರು ಮತ್ತೆ ಇಬ್ಬರನ್ನು ಮಾಡಿದಾಗ, ಮತ್ತಿಬ್ಬರು ಮತ್ತಿಬ್ಬರನ್ನು ಮಾಡಿದಾಗ, ಮತ್ತಿಬ್ಬರು ಮತ್ತಿಬ್ಬರನ್ನು ಮಾಡಿದಾಗ ಅಲ್ಲಿ ಏನಾಗುತ್ತೆ, ಗ್ರೋ ಆಗ್ತಾ ಇರ್ತದೆ, ಮಲ್ಟಿಪಲ್ ಗ್ರೋ ಆಗ್ತದೆ. ಆ ಮಲ್ಟಿಪಲ್ ಗ್ರೋ ಅವರು ಏನು ಹಣ ಕಟ್ತಾರೆ ಅದೆಲ್ಲ ಒಂದು ಯಾವುದೋ ಒಂದು ಏನು ರಿಜಿಸ್ಟರ್ ಆಗಿರಲ್ಲ, ಏನೂ ಇರಲ್ಲ ಅಂಥ ಸಂಸ್ಥೆಗೆ ಹೋಗುತ್ತೆ. ಅಲ್ಲಿ ಯಾರು ಓನರ್ ಅಂತಲೂ ಗೊತ್ತಿರೋದಿಲ್ಲ ನಮಗೆ. ಆದರೂ ನಾವು ಕಣ್ಣು ಮುಚ್ಚಿ ದುಡ್ಡು ಕಟ್ತೀವಿ, ಏನೋ ಒಂದು ಆಸೆಗೆ ಏನೋ ದುಡ್ಡು ಬರುತ್ತೆ ಅಂತ ಅಂದ್ಕೊಂಡು. ಇದು ನನಗೆ 25 ವರ್ಷದ ಹಿಂದೆಯೇ ಅನುಭವ ಆಗಿತ್ತು. ಒಂದು CG life style ಅಂತ ಒಂದು ನಾವು ಒಂದು ಸ್ಕೀಮಿಗೆ ಸೇರಿದ್ವಿ. ಅಲ್ಲಿ ಎಂತ ಆಗಿತ್ತು ಅಂತಂದರೆ, ಅಲ್ಲಿ ನೀವು ಎಂತ ಮಾಡಬೇಕಾಗಿಲ್ಲ, ನೀವೊಂದು ಇಬ್ಬರನ್ನು ಮೆಂಬರ್ಶಿಪ್ ಮಾಡಬೇಕು. ನೀವು ಇಬ್ಬರನ್ನು ಮೆಂಬರ್ಶಿಪ್ ಮಾಡಿ ಅವರಿಬ್ಬರನ್ನು ಮಾಡಿದಾಗ ನಿಮಗೆ ಗಿಫ್ಟ್ ಬರ್ತದೆ ಎಂತೆಲ್ಲ. ಆವಾಗ ಎಂತೆಲ್ಲ ಇತ್ತು, ಬೆಡ್ಶೀಟು ಎಂತೆಲ್ಲ ಇತ್ತು. ಸರಿ, ಆವಾಗ ನಮ್ಗೆ ಇದ್ರದ್ದು ಬಗ್ಗೆ ಏನೂ ಗೊತ್ತಿರಲಿಲ್ಲ. ನಾವು ಮಾಡಿದ್ವಿ, ನಾವಿಬ್ಬರನ್ನು ಪಾಪ ನಮಗೆ ಗೊತ್ತಿದ್ದವರನ್ನೇ ಮಾಡಿದ್ವಿ, ಅವರು ಇಬ್ಬರನ್ನು ಮಾಡಿದರು, ಎಲ್ಲ ಆಯಿತು. ಸ್ವಲ್ಪ ಮುಂದೆ ಹೋಯಿತು, ನಮಗೆ ಬಂತು ನಿಜವಾಗ್ಲೂ ಬೆಡ್ಶೀಟ್ ಅದಿದೆಲ್ಲ ಬಂತು. ಲಾಸ್ಟಲ್ಲಿ ತಗೊಂಡಿರ್ತಾರಲ್ಲ, ಅಂದರೆ ಇನ್ನೇನು ಕಂಪನಿ ಮುಚ್ಚುತ್ತೆ ಅನ್ನುವಾಗ ತಗೊಂಡಿರ್ತಾರಲ್ವ, ಅವರ ಪಾಡು ಮಾತ್ರ ಬೇಡ, ನಮಗೆ ಪಶ್ಚಾತ್ತಾಪ ಆಗ್ತಿತ್ತು. ಶೀ, ಎಂಥ ಒಂಥರ ಅವರ ದುಡ್ಡಲ್ಲಿ ನಾವು ಉಪಯೋಗ ಮಾಡಿದ ಹಾಗೆ ಅನಿಸ್ತಾ ಇತ್ತು. ಆಮೇಲೆ ಎಂತೆಲ್ಲ ಆಯಿತು, ಅದು ಕಂಪನಿ ಮುಚ್ಚೋಯ್ತು. ನಾನು ಏನು ಅನ್ನೋದು ಅಂತಂದರೆ, ಈಗ ನೋಡಿ, ನಾವು ದುಡಿದ ದುಡ್ಡೇ ನಮಗೆ ಸಿಗೋದಿಲ್ಲ. ಮತ್ತು ಇನ್ನು ಈ ಥರ ಡಬಲ್ ಮಾಡಿ ಕೊಡ್ತಾರೆ, ತ್ರಿಬಲ್ ಮಾಡಿ ಕೊಡ್ತಾರೆ, ಇಂಟ್ರೆಸ್ಟ್ ಕೊಡ್ತಾರೆ, ಕೂತಲ್ಲಿಗೇನೆ ದುಡ್ಡು ಕೊಡ್ತಾರೆ ಅಂತಂದರೆ ನಾವು ಈಗ ನಂಬೋದು ಕಷ್ಟ. 25 ವರ್ಷದ ಹಿಂದೆ ಆಗಿದೆ ನನಗೆ ಈ ಅನುಭವ. ಫಸ್ಟಿಗೆ ನಾವು ಅದು ಯಾರು ಅದರದ್ದು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅದು ರಿಜಿಸ್ಟರ್ ಆಗಿದೆಯಾ, ಅದು ಏನು ಅಂತ ಅಂದ್ಕೊಂಡು ಸ್ವಲ್ಪ ಅದರ ಬಗ್ಗೆ ಗಮನ ಹರಿಸ್ಬೇಕು.
ಈ ನಾನು ಇವತ್ತಿನ ವಿಷಯನೂ ಅದನ್ನೇ ಮಾತಾಡ್ತಿರೋದು. ಈಗೇನೋ RPC, recorded picture company ಅಂತಲೇ ಏನೋ ಇದೆ. ಅಲ್ಲಿ ಏನಪ್ಪ ಅಂತಂದರೆ, ಅವ್ರು ಏನಂತಾರೆ ಅಂತಂದರೆ, ಏನೂ ಇನ್ವೆಸ್ಟ್ ಮಾಡಬೇಕಾಗಿಲ್ಲ. ಈಗಿನ ಟೆಕ್ನಾಲಜಿ ಏನಿದೆ ಅದನ್ನು ಬಳಸ್ಕೊಂಡಿದ್ದಾರೆ. ಹೇಗೆ ಅಂತಂದರೆ, ಮೊಬೈಲ್ ಎಲ್ಲರ ಹತ್ರನೂ ಇರ್ತದೆ. ಮೊಬೈಲ್ ಎಲ್ಲರ ಹತ್ರನೂ ಇದ್ದರೆ ಅಲ್ಲಿ ಏನಿಲ್ಲ, ಸಿಂಪಲ್ ಆ್ಯಡ್ ಬರುತ್ತೆ. ಅದು ಹೇಗೆ, ಫಸ್ಟಿಗೆ ಮೆಂಬರ್ ಆಗಿರೋನು ಇಂತಿಷ್ಟು ಹಣವನ್ನು ಪೇ ಮಾಡಿ ಅಲ್ಲಿ ಅವನು ಮೆಂಬರ್ಶಿಪ್ ತಗೊಂಡು ಬೇರೆಯವರಿಗೆ ಅದನ್ನು ಮೆಂಬರ್ಶಿಪ್ ತಗೊಳ್ಳುವಂಗೆ ಪ್ರೇರೇಪಣೆ ಮಾಡಿ ಅಲ್ಲಿ ಸಿಂಪಲ್, ನಾವೀಗ ಮಾಮೂಲಿ ಮೊಬೈಲ್ ನೋಡುವಾಗ ಆ್ಯಡ್ ಎಲ್ಲ ಬರ್ತದಲ್ವ, ಅದನ್ನು ನೋಡಿದರೆ ಅಷ್ಟೇ, ಅಷ್ಟು ಸಾಕು, ವಾರ ವಾರ ಅಕೌಂಟಿಗೆ ದುಡ್ಡು ಬರ್ತದೆ ಅಂತ ಅಂದ್ಕೊಂಡು. ಎಷ್ಟು ಫಸ್ಟಿಗೇನೋ ಕೆಲವರೆಲ್ಲ 6,000, 8,000, 12,000 ಹಿಂಗೆಲ್ಲ ಅಂತಾರೆ. ಅಂದರೆ ನಾವು ಯಾವ ಥರ ದುಡ್ಡು ಕಟ್ಟಿರ್ತೀವ, ಈಗ ಎಕ್ಸಾಂಪಲ್ 8,000 ಕಟ್ಟಿದರೆ ವಾರದಲ್ಲಿ ಇಷ್ಟು ನಿಮಿಷ ಅಂತ ವಿಡಿಯೋ ಅದರದ್ದು ಆ್ಯಡ್ ನೋಡಿದರೆ, ಪ್ರತಿದಿನ ನೋಡಿದರೆ ವಾರದ ಕೊನೆಯಲ್ಲಿ ನಮಗೆ ಅಕೌಂಟಿಗೆ ದುಡ್ಡು ಬರ್ತದೆ. ಅದು ಅದರಲ್ಲೂ ಇದೆ. ಆ ದುಡ್ಡು ಬಂದ ದುಡ್ಡನ್ನು ಸೇವಿಂಗ್ಸ್ ಮಾಡಿ ಮತ್ತೆ ಪುನಃ ಅಲ್ಲೇ ಇನ್ವೆಸ್ಟ್ ಮಾಡಿದರೆ ಅದರ ದುಪ್ಪಟ್ಟು ದುಡ್ಡು ಕೊಡ್ತಾರೆ ಅನ್ನೋದಂತೂ ಸಹ ಇದೆಯಂತೆ ಇದರಲ್ಲಿ. ಗೊತ್ತಿಲ್ಲ ನನಗೆ, ಬೇರೆ ಯಾರು ನನ್ನ ಫ್ರೆಂಡ್ ಒಬ್ಬರು ಹೇಳಿರೋದು. ಹಾಗೆ ನನಗೆ ಈ ಏನು ಸೋಷಿಯಲ್ ಮೀಡಿಯಾದಲ್ಲೇ ಒಬ್ಬರು ಪರಿಚಯ, 2-3 ವಾರಗಳ ಹಿಂದೆ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಎಷ್ಟು ಇದನ್ನು ಹಾಕಿದರು, ರೀಲ್ಸ್ ಹಾಕಿದರು. ಅಂದರೆ ಈ RPC ಬಗ್ಗೆನೇ. ನನಗೆ ಅನಿಸ್ತು, ಎಲ್ಲ ಗೊತ್ತಿರುತ್ತೆ ಜನಗಳಿಗೆ, ಆದ್ರೂ ಯಾಕೆ ಹೀಗೆ ಅಂತ. ಅವರು ಇದು ಮುಳುಗುತ್ತೆ, ಎಚ್ಚೆತ್ತುಕೊಳ್ಳಿ ಅನ್ನೋ ಒಂದು ಅವೇರ್ನೆಸ್ಸಲ್ಲಿ ಒಂದು ರೀಲ್ಸ್ ಹಾಕಿದರು. ಅದಕ್ಕೆ ತುಂಬ ಅವರಿಗೆ ಕಾಮೆಂಟ್ಸ್ ಎಲ್ಲ ಬಂತಂತೆ. ಪಾಪ ಅವರು ಅದನ್ನು ಬೇಜಾರಾಗಿ ಅದನ್ನು ತೆಗೆದ್ರು, ಮತ್ತೆ ಪುನಃ ಹಾಕಿದ್ದಾರೆ ಈಗ ಸಮೃದ್ಧಿ ಚಾನಲ್ ಅವರು. ಅದನ್ನು ನಾನು ಬೇಕಾದರೆ ನಿಮಗೆ ಲಾಸ್ಟಲ್ಲಿ ಅದರದ್ದು ತುಣುಕನ್ನು ಹಾಕ್ತೀನಿ, ಬೇಕಾದರೆ ನೀವು ನೋಡ್ಬೋದು. ಅಲ್ಲಿ ಅವರು ಅಂತಾರೆ, ಏನು ಗೊತ್ತಾ, ಇಬ್ಬರು ನಾವು RPC ಇದಕ್ಕೆ ಮೀಟಿಂಗಿಗೆ ಹೋಗ್ತಾ ಇದ್ದೀವಿ ಅಂತ. ಅವರು ಇನ್ನೊಬ್ಬರು ಅಂತಾರೆ, ಹೋಗಿ ಹೋಗಿ ಚೈನ್ ಲಿಂಕ್ ಒಂದ್ಸಲ ಮುಳುಗಿದ್ದು ಸಾಕಾಗಲಿಲ್ಲ, ಮತ್ತೆ ಪುನಃ ಮುಳುಗಿ ಬನ್ನಿ ಅಂತ ಅಂದ್ಕೊಂಡು ಅಂತಾರೆ. ಅಂದರೆ ಅದೊಂದು ಅವೇರ್ನೆಸ್ಸು. ಆ್ಯಕ್ಚುಲಿ ಏನು ಗೊತ್ತಾ, ನಮಗೆಲ್ಲರಿಗೂ ಗೊತ್ತಿರ್ತದೆ ಇದು ನಾವು ಹಾಕಿರೋ ದುಡ್ಡು ಸೇಫಾ ಸೇಫ್ ಅಲ್ವಾ ಅಂತ ಗೊತ್ತಿರ್ತದೆ. ಆದರೂ ಒಂದು ಏನು ಗೊತ್ತಾ ಆಸೆ, ಏನು ನಾವು ಸ್ವಲ್ಪ ದುಡ್ಡು ಹಾಕಿದರೆ ಡಬ್ಬಲ್ ಆದರೆ ಅದೊಂಥರ ಖುಷಿ ಅಲ್ವಾ ಅಂತ ಅಂದ್ಕೊಂಡು ಇರಬೇಕಾಗಿದ್ದೆ. ಆದರೆ ಯಾವತ್ತೂ ನಾವು ಏನು ಎದೆ ಹಾಲು ಅಂತ ಮಗುನೇ ಬದುಕೋದು ಕಷ್ಟ ಈಗಿನ ಕಾಲದಲ್ಲಿ. ಅಂಥದ್ರಲ್ಲಿ ವಿಷ ಕುಡಿದ್ರೆ ಬದುಕ್ತಾರ? ನೀವೇ ಯೋಚನೆ ಮಾಡಿ. ಎಂತ ಗೊತ್ತಾ, ಈಗ ನಾವು ಒಬ್ಬರಿಗೆ 1 ರೂಪಾಯಿ ಕೊಡಬೇಕಾದ್ರೆ ಯೋಚನೆ ಮಾಡ್ತೀವಿ. ಒಂದು ತರಕಾರಿ ತಗೊಳ್ಳುವಾಗಲೂ ಅಷ್ಟೇ ಚೌಕಾಸಿ ಮಾಡ್ತೀವಿ. ಆಮೇಲೆ ಏನೇ ವಸ್ತು, ಅಯ್ಯೋ ಇದಕ್ಕಿಷ್ಟ ಅಂತ. ಆದರೆ ನಾವು ಇಂಥದಕ್ಕೆಲ್ಲ ಒಂಥರ ಏನು ಹಿಪ್ನೋಟಿಸಮ್ ಆದಂಗೆ ಗೊತ್ತು ಗುರಿ ಇಲ್ಲದೆ ಏಕದಮ್ ದುಡ್ಡು ಕಟ್ಟಿ ನಾವು ಮೋಸ ಹೋಗ್ತೀವಿ ಅಂತಂದರೆ ಮೋಸ ಮಾಡೋರು ಇನ್ನೂ ಇನ್ನೂ ಬರ್ತಾರೆ ಈ ಬ್ಲೇಡ್ ಕಂಪನಿಗಳು. ಹಾಗಾಗಿ ಎಚ್ಚೆತ್ಕೊಳ್ಬೇಕಾಗತ್ತೆ. ನಾವು ಏನೇ ಅಲ್ಲಿ ಅದು ಕಂಪನಿ ನಮಗೆ ರಿಜಿಸ್ಟರ್ ಆಗಿದೆಯಾ ಅಥವಾ ಅದರದ್ದು ಓನರ್ ಯಾರು ಎಲ್ಲ ನಮಗೆ ಇನ್ಫಾರ್ಮೇಷನ್ ಇದ್ದರೆ ನಾವು ಅದರಲ್ಲಿ ಹೂಡಿಕೆ ಮಾಡೋದೇನು ತಪ್ಪಿಲ್ಲ. ಏಕದಮ್ ನಿಮಗೆ ದುಪ್ಪಟ್ಟು ದುಡ್ಡು ಬರುತ್ತೆ ಅಂದರೆ ಅದು ಮೋಸನೇ, ಯಾವತ್ತಾದರೂ ಅಷ್ಟೇ. ದುಪ್ಪಟ್ಟು ದುಡ್ಡು ಬರೋದು ಯಾವುದೂ ನಮಗೆ ಶಾಶ್ವತ ಅಲ್ಲ. ಹಾಗಾಗಿ ಇದೆಲ್ಲ ಸಾಮಾನ್ಯದವರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿದ್ದವರು ದಯವಿಟ್ಟು ಇಂಥ ಇದಕ್ಕೆಲ್ಲ ಬಲಿಯಾಗೋದು ಯಾರು ಗೊತ್ತಾ? ನಮ್ಮಂಥ ಮಧ್ಯಮ ವರ್ಗದವರು. ಮಧ್ಯಮ ವರ್ಗದವರಿಗೆ ಒಂದು ಆಸೆ ಇರ್ತದೆ, ಅಲ್ಪ ಸ್ವಲ್ಪ ಹೆಂಗಸರಿಗೆ ದುಡ್ಡು ಕೂಡಿಟ್ಟಿರೋ ದುಡ್ಡು ಇರ್ತದೆ, ಇದನ್ನು ಹಾಕಿದರೆ ಡಬಲ್ ಆಗುತ್ತೇನೋ ಅಂತ ಅಂದ್ಕೊಂಡು. ಹಾಗಾಗಿ ನಾವು ಸ್ವಲ್ಪ ಹುಷಾರಾಗಿ ಇರಬೇಕು. ಈ RPC ಅನ್ನೋದು ಚೀನಾ ನಿರ್ಮಿತ ಆ್ಯಪ್ ಅಂತೆ, ಸಿಂಗಾಪುರದಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರಂತೆ. ಗೊತ್ತಿಲ್ಲ ನನಗೆ, ಈ ಥರ ನಾನು ಕೇಳ್ಪಟ್ಟ ಮಾಹಿತಿ. ಅದಕ್ಕೆ ಓನರ್ ಯಾರು, ಅವ್ರ ಕಾಂಟ್ಯಾಕ್ಟೇ ಇಲ್ವಂತೆ. ಹಾಗಾಗಿ ಯೋಚನೆ ಮಾಡಿ, ನಾವು ಕೊಟ್ಟಂತಹ ದುಡ್ಡು ಎಷ್ಟು ಸೇಫು, ಅಲ್ಲಿಂದ ಅವರು ಡಬಲ್ ಮಾಡಿ ನಮ್ಗೆ ಹೆಂಗೆ ಕೊಡ್ತಾರೆ, ಅಥವಾ ಅವರು ಲಾಸ್ ಮಾಡ್ಕೊಂಡು ನಮ್ಗೆ ಎಲ್ಲಿಂದ ಕೊಡ್ತಾರೆ? ನಮ್ಮ ದುಡ್ಡನ್ನೇ ತಗೊಂಡು ನಮಗೇನೆ ಮೋಸ ಮಾಡ್ತಾರೆ. ದಯವಿಟ್ಟು ಇಲ್ಲಿ ಇದನ್ನು ನೋಡ್ತಾ ಇದ್ದ ವಿಡಿಯೋ ನೋಡ್ತಾ ಇದ್ದವರು ಯಾರಾದರೂ ಇದರಲ್ಲಿ ಇನ್ವೆಸ್ಟ್ ಮಾಡಿರೋರು ಇರ್ತಾರೆ. ನಾವಿದನ್ನೇನು ಅವೇರ್ನೆಸ್ಸಿಗೆ ಮಾತಾಡ್ತಿದ್ದೀವಿ ಹೊರತು ಬೇರೆ ನಿಮ್ಮಗಳ ಮನಸ್ಸಿಗೆ ನೋವಾಗಬೇಕನ್ನೋದ್ರ ಥರ ಅಲ್ಲ. ಆದರೂ ಮುಂದೆ ನಾವು ಈ ಥರ ಆಗುವಂತಹ ಯಾವುದೇ ಅನಾಹುತ, ನಾವು ಸಣ್ಣ ಮಟ್ಟದಾಗಿರ್ಬೋದು ದೊಡ್ಡ ಮಟ್ಟದಾಗಿರ್ಬೋದು, ದುಡ್ಡು ಕಳ್ಕೊಂಡ್ರೆ ತುಂಬ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಅವ್ರಿಗೇನು ಸ್ವಾಮಿ ಲಕ್ಷ ಲಕ್ಷ ಕೋಟಿ ಕೋಟಿ ಮಾಡ್ಕೊಂಡು ಹೋಗ್ತಾರೆ, ನಮ್ಮಂಥ ಬಡವರಿಗೆ ಎಫೆಕ್ಟ್ ಆಗೋದದು. ಯಾಕಂತಂದರೆ ಒಂದು ಆಸೆಗೆ ನಾವು ಬಲಿಯಾಗ್ತೀವಿ, ಆಯಿತಾ? ಅಲ್ಲಿ ನಾವು ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ನಮ್ಮ ಹತ್ರ ಯಾವುದೇ ಪ್ರೂಫ್ ಇರೋದಿಲ್ಲ ಅಂತಾರೆ. ಈಗ ಕಂಪ್ಲೇಂಟ್ ಕೊಡೋಕ್ಕೆ ಹೋದ್ರೂ ಅಂತಾರೆ, ನಿಮ್ಗೆ ಇದೆಲ್ಲ ಗೊತ್ತಿರಲಿಲ್ವಾ ಅಂತಾರೆ. ಮತ್ತು ತುಂಬ ಜನ ಇದಕ್ಕೆ ಸಾಲ ಮಾಡಿ ಇನ್ವೆಸ್ಟ್ ಮಾಡಿದಾರಂತೆ. ಈ ಕಂತು ಅಲ್ಲಿ ಇಲ್ಲೆಲ್ಲ ದುಡ್ಡು ಸಿಗ್ತದೆ, ತಗೊಂಡು ಪಾಪ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಇದೆ. ಆಮೇಲೆ ಇದೇನಾಗ್ತದೆ ಗೊತ್ತಾ, ಒಬ್ಬರು ಒಂದು ಮನೆಯಿಂದ ಮಾಡಿದರೆ ಅವರಿಗೆ ಏನಾಗ್ತದೆ, ಬರ್ತಾ ಬರ್ತಾ ಇನ್ನು ಆ ಲಾಭ ಬಂದಂಗೆ ಆಗುತ್ತೆ ಒಂದು 2-3 ವಾರ. ಆವಾಗ ಖುಷಿ ಆಗುತ್ತೆ, ನಾವೆಲ್ಲ ಮನೆಯವರೆಲ್ಲ ಸೇರಿ ಮಾಡಿದರೆ ಇನ್ನೂ ಲಾಭ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡು ಮಾಡ್ತಾರೆ. ಹಾಗಾಗಿ ಫಸ್ಟು ಶುರು ಶುರು ಮಾಡಿದವನಿಗೆ ಸ್ವಲ್ಪ ಲಾಭ ಬಂದಿರ್ಬೋದು, ಇಲ್ಲ ಅಂತಲ್ಲ. ಆದರೆ ಪಾಪ ಇತ್ತೀಚೆಗೆ ಮಾಡಿದವರಿಗೆ ಇದು ಖಂಡಿತ ಮೋಸನೇ. ಇದು ಶುರುವಾಗಿ ಸಾಧಾರಣ ಒಂದು ವರ್ಷನೂ ಆಗಿಲ್ಲ ಅಂತ ಅನಿಸ್ತದೆ. ಅಷ್ಟು ಬೇಗ ಶುರುನೂ ಆಯಿತು, ಅಷ್ಟೇ ಬೇಗ ಮುಳುಗೋಯ್ತು. ಅದರ ಮಧ್ಯದಲ್ಲಿ ಇನ್ನೊಂದು ವಿಷಯ ಏನಂತಂದರೆ, ಹುಷಾರಾಗಿರಬೇಕಾಗಿತ್ತು. ಅವ್ರು ಏನಂತ ಅಲ್ಲಿಂದ ಏನೋ ಮಾಹಿತಿ ಬರ್ತಾ ಇದೆಯಂತೆ, ಆಧಾರ್ನ ಲಿಂಕ್ ಮಾಡಿ ವೆರಿಫೈ ಮಾಡಬೇಕಾಗತ್ತೆ ಅಂತ. ಎಲ್ಲಿಯಾದರೂ ಆಧಾರ್ನ ಲಿಂಕ್ ಮಾಡಿದರೆ ಅಲ್ಲಿ ನಿಮ್ಮ ಪ್ರತಿಯೊಂದು ಇದೂ ಇರ್ತದೆ. ಅಲ್ಲಿ ನೀವು ಏನಾದರೂ ಆಧಾರ್ ಲಿಂಕ್ ಮಾಡಿದರೆ ನಿಮಗೆ OTP ಬಂದೇ ಬರುತ್ತೆ. OTP ಕೊಟ್ಟರೆ ಮಾತ್ರ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ತಜ್ಞರ ಹತ್ರ ಇದನ್ನೆಲ್ಲ ಕೂತ್ಕೊಂಡು ಮಾತಾಡಿ ಮುಂದಿನ ಹೆಜ್ಜೆ ಇಡೋದು ಒಳ್ಳೆಯದು. ಯಾಕಂದರೆ ಈ ಥರ ಇದರ ಅರಿವೆಲ್ಲ ಇದರ ಕೆಲವು ತಜ್ಞರಿಗೆ ಗೊತ್ತಿರ್ತದೆ, ಅವ್ರ ಹತ್ರ ಎಲ್ಲ ಮಾತಾಡಿ ಮುಂದುವರಿಯಿರಿ. ಯಾರು ದುಡ್ಡು ಕಳ್ಕೊಂಡು ಹೋಗಿದ್ದು ಹೋಗಿರ್ತದೆ, ಏನು ಮಾಡೋದಕ್ಕೂ ಆಗೋದಿಲ್ಲ. ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿ. ಎಲ್ಲ ಗೊತ್ತು, ಅದರ ನೋವು ಗೊತ್ತಿರುತ್ತೆ, ಆ ದುಡ್ಡು ಹೋದವರಿಗೆ ಗೊತ್ತಿರುತ್ತೆ. ನಮಗದರ ಅನುಭವ ಆಗಿತ್ತು. ನಮಗೆ ಆ್ಯಕ್ಚುಲಿ 25 ವರ್ಷದ ಹಿಂದೆ ಅದು ಸಿಕ್ಕಿದಾಗ ನಮಗೆ ಖುಷಿಯಾಗಿತ್ತು. ಆದರೆ ಆ ದುಡ್ಡು ಕಳ್ಕೊಂಡವರು ನಮ್ಮನ್ನು ನೋಡುವಾಗ ಯಾವ ಥರ ಆಗ್ತಿತ್ತು ಅಂತಂದರೆ, ಅವರ ದುಡ್ಡನ್ನು ನಾವು ಉಪಯೋಗಿಸ್ತಾ ಇದ್ದೀವೇನೋ ಅಂತ ಅಂದ್ಕೊಂಡು ಅಷ್ಟು ಫೀಲ್ ಆಗ್ತಾ ಇತ್ತು. ಅಂದರೆ ಇವರು ಈ ಥರ ಮೋಸ ಮಾಡೋರಿಗೆಲ್ಲ ಆ ಥರ ಫೀಲ್ ಎಲ್ಲ ಆಗೋದಿಲ್ಲ. ಈ ನನ್ನ ವಿಡಿಯೋ ನೋಡ್ತಾ ಇದ್ದವರು ಯಾರಾದರೂ ಈ ಥರ ಇನ್ವೆಸ್ಟ್ ಮಾಡಿ ಲಾಸ್ ಆಗಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ದುಡ್ಡು ನಾವು ದುಡಿಯೋದು, ನಾವಿದ್ದರೆ ದುಡ್ಡು. ಸೊ ಅದು ಹೋಗಬೇಕು ಅನ್ನೋಗಿದ್ರೆ ಹೋಗ್ತದೆ, ಹಾಗಂತ ಲೂಸ್ ಬಿಡಬೇಡಿ, ಮೋಸ ಹೋಗಬೇಡಿ ಮುಂದೆ. ಇದ್ರ ಬಗ್ಗೆ ತುಂಬ ಚಿಂತೆ ಮಾಡಿದರೆ ಏನಾಗ್ತದೆ ಅಂತಂದರೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ನಾವಿದ್ದರೆ ದುಡ್ಡು ಅಲ್ವಾ? ಹಾಗಾಗಿ ಮತ್ತೆ ಪುನಃ ಅದೇನೇನೋ ಎಲ್ಲ ಕೇಳಲ್ಪಟ್ಟಿದ್ದೀನಿ, ಪುನಃ ದುಡ್ಡು ಇಷ್ಟು ಅಂತ ಕಟ್ಟಿದರೆ ಮತ್ತೆ ಪುನಃ ಅದು ಅಕೌಂಟ್ ಓಪನ್ ಆಗಿ ನಿಮ್ಗೆ ಆ ಅಕೌಂಟ್ಗೆ ರಿಫಂಡ್ ಆಗುತ್ತೆ ಅಂತನ, ಅಥವಾ ಆಧಾರ್ ಲಿಂಕ್ ಮಾಡಿ ವೆರಿಫೈ ಮಾಡಿದರೆ ದುಡ್ಡು ಬರುತ್ತೆ ಅಂತನ ಅಂತ ಇದ್ದಾಗ, ಇಂಥ ಸಂದರ್ಭದಲ್ಲಿ ಯಾರಾದರೂ ಚೆನ್ನಾಗಿ ಗೊತ್ತಿರೋರ ತಜ್ಞರ ಹತ್ರ, ಹಣಕಾಸಿನ ತಜ್ಞರೆಲ್ಲ ಇರ್ತಾರೆ, ಅಂಥವ್ರ ಹತ್ರ ಮಾತಾಡಿ ಒಂದು ಹೆಜ್ಜೆ ಮುಂದಿಡಿ. ನಾವು ದುಡ್ಡು ಕಳ್ಕೊಂಡಿದ್ದೀವಿ ಯಾರ ಹತ್ರ ಹೇಳಿದರೆ ಅವಮಾನ, ಏನು ಮಾಡೋಕ್ಕಾಗೋದಿಲ್ಲ. ಎಂತೆಂಥವರೋ ಎಷ್ಟೆಷ್ಟೋ ಬುದ್ಧಿವಂತರೆಲ್ಲ ದುಡ್ಡು ಕಳ್ಕೊತಾರೆ. ಹಾಗಾಗಿ ಧೈರ್ಯ ಕೆಡಬೇಡಿ. ಯಾರಾದ್ರೂ ಇದರಲ್ಲಿ ಇನ್ವೆಸ್ಟ್ ಮಾಡಿ ಲಾಸ್ ಆಗಿದರೆ. ಏನಾದರೂ ನನ್ನ ಈ ವಿಡಿಯೋದಿಂದ ಯಾರಿಗಾದರೂ ಯೂಸ್ ಆದರೆ ಒಳ್ಳೆಯದು. ಅಕಸ್ಮಾತ್ ನಾನು ಯಾರಿಗೂ ಇದರಲ್ಲಿ ಹರ್ಟ್ ಮಾಡೋ ಥರ ಯಾರಿಗೂ ಹೇಳಲಿಲ್ಲ. ಈ ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು.